ಸಾಂಬಾರಲ್ಲಿ ಮುಳುಗ್ಬೇಕು ಅನ್ನ.
ಮುಳುಗ್ಬೇಕು. ಹಾ, ಸೂಪರ್ ಆಗಿದೆ, ತೃಪ್ತಿ ಆಯ್ತು ಮಾಡಿದ್ದು. Hi friends, welcome to Bhavaloka. ಇವತ್ತು ನಾವು ಚೀನಿಕಾಯಿಯ ಸಾಂಬಾರು ಮಾಡ್ಲಿಕ್ಕೆ ಹೊರಟಿದ್ದೇವೆ. ಮಂಗಳೂರು ಬ್ರಾಹ್ಮಣರ ಸ್ಟೈಲಿಯ ಚೀನಿಕಾಯಿ ಸಾಂಬಾರು. ಇದಕ್ಕೆ ನಾವು ಮಂಗಳೂರಲ್ಲಿ ಚೀನಿಕಾಯಿ, ತುಳುವಲ್ಲಿ ಕೆಂಬುಂಡೆ, ಮತ್ತೆ ನಾವಿಲ್ಲಿ ಬೆಂಗಳೂರು ಸೈಡೆಲ್ಲ ಕುಂಬಳಕಾಯಿ ಅಥವಾ ಸಿಹಿ ಕುಂಬಳ ಅಂತಾನೂ ಅಂತೇವೆ. ನೋಡಿ ಬನ್ನಿ, ಇದನ್ನ ಸಾಂಬಾರು ಹೇಗೆ ಮಾಡೋದು ಅಂತ ನೋಡುವ. ಇವ ನೋಡಿ, ಚೀನಿಕಾಯಿ ಸಾಂಬಾರಿಗೆ ಮೊದಲಿಗೆ ಚೀನಿಕಾಯಿಯನ್ನು ಕಟ್ ಮಾಡುವ. ಈ ಥರ ಒಂದು ಇಷ್ಟು ದೊಡ್ಡ ಪೀಸ್ ತಗೊಂಡಿದ್ದೇನೆ. ಇದರಲ್ಲಿ ಒಂದು ಕೆ ಜಿ ಚೀನಿಕಾಯಿ ಇದೆ. ಇವಾಗ ಮೊದಲಿಗೆ ಚೀನಿಕಾಯಿಯ ತಿರುಳು ತೆಗಿಬೇಕು, ತೆಗಿತಾ ಇದ್ದೇನೆ. ಇವಾಗ ಇದನ್ನು ಕಟ್ ಮಾಡಬೇಕು.
ಕಟ್ ಮಾಡ್ಬೇಕಾದ್ರೆ ದೊಡ್ಡ ದೊಡ್ಡ ಪೀಸ್ ಕಟ್ ಮಾಡಬೇಕು.
ಹೌದು, ಇದನ್ನ ಚಿಕ್ಕದಾಗಿ ಕಟ್ ಮಾಡೋದಲ್ಲ, ಇಲ್ಲದಿದ್ರೆ ಹೋಳು ಕರಡಿ ಹೋಗ್ತದೆ. ಈಗ ದೊಡ್ಡ ಪೀಸ್ ಮಾಡಿದರೆ ಅದು ನಿಮಗೆ ಬೇಯುವಾಗ ಕರೆಕ್ಟಾಗಿ ಸಿಗ್ತದೆ ನಿಮಗೆ, ಮತ್ತೆ ಹೋಳು ತಿನ್ಲಿಕ್ಕೂ ಸಿಗ್ತದೆ. ಈಗ ನಮ್ಮ ಊರಿನಲ್ಲಿ ಮದುವೆ ಫಂಕ್ಷನ್ಗಳಲ್ಲಿ, ದೇವಸ್ಥಾನಗಳಲ್ಲಿ ಎಲ್ಲ ಇದಕ್ಕೆ ಬಾಳೆಕಾಯಿನೂ ಹಾಕ್ಲಿಕ್ಕಿದೆ, ಅದು ಒಳ್ಳೆ ಕಾಂಬಿನೇಷನ್. ಹಾಕದೆ ಮಾಡ್ಬೋದು, ಬಾಳೆಕಾಯಿ ಹಾಕ್ಬೇಕು ಅಂತನೇನಿಲ್ಲ, ಹಾಕಿದ್ರು ಅದು ಒಂದು ಒಳ್ಳೆ ಕಾಂಬಿನೇಷನ್ ಆಗ್ತದೆ. ಹಾಗೆ ನೋಡಿ, ಈಗ ಇದು ಸ್ವಲ್ಪ ದೊಡ್ಡದಾಗಿ ಉಂಟು, ಇದನ್ನು ಸ್ವಲ್ಪ ಸಣ್ಣ ಮಾಡುವ.
ಆಕ್ಚುಲಿ ಬಾಳೆಕಾಯಿ ಮತ್ತೆ ಕೆಮ್ಮುಂಡೆ ಒಟ್ಟಿಗೆ ಆಗಿರೋ ಒಂದು ವಿಡಿಯೋ ನಾವು ಆಲ್ರೆಡಿ ಹಾಕಿದ್ದೇವೆ, ನೀವು ಅಲ್ಲಿ ಚೆಕ್ ಮಾಡ್ಕೊಳ್ಬೋದು ಹೇಗೆ ಒಟ್ಟಿಗೆ ಮಾಡುದು ಅಂತ.
ಹೌದು ಹೌದು, ಒಳ್ಳೆ ಚೀನಿಕಾಯಿ ಮಾತ್ರ ಇದೀಗ ಪೇಟೆ, ಬೆಂಗಳೂರಿಂದ ಪೇಟೆಯಿಂದ ತಂದದ್ದು. ಅದ್ರ ಒಳ್ಳೆ ಒಂದು ಕೆ ಜಿ ಆಗುವಷ್ಟು ಕಟ್ ಮಾಡಿ ಕೊಟ್ಟಿದ್ದಾರೆ ದೊಡ್ಡ ಚೀನಿಕಾಯಲ್ಲಿ. ನೋಡಿ, ಇಷ್ಟು ಹೋಳಾಯ್ತು ಈಗ. ಈಗ ಇದನ್ನ ಬೇಯಲಿಕ್ಕೆ ಇಡಬೇಕು.
ಇದು ಬೇಗ ಬೇಯ್ತದೆ ಅಲ್ವಾ?
ಈಗ ಬೇಯ್ತದೆ. ಈಗ ಇದಕ್ಕೆ ನೀರು ಹಾಕ್ಕೊಳ್ಬೇಕು. ಮುಳುಗುವಷ್ಟು ನೀರು ಹಾಕಿದ್ರೆ ಸಾಕು. ಈಗ ಬೇಯುವ ಬೇಯಬೇಕಿದ್ರೆ ಉಪ್ಪು ಹಾಕ್ಕೊಳ್ಬೇಕು, ಮತ್ತೆ ಬೇಕಿದ್ರೆ ಮತ್ತೆ ಸೇರಿಸ್ಕೊಳ್ಳುವ. ಈಗ ಒಂದು ಎರಡು ಸ್ಪೂನ್ ಉಪ್ಪು ಹಾಕಿದ್ದೇನೆ. ಮತ್ತೊಂದಿಷ್ಟು ಅರಸಿನ ಪುಡಿ, ಒಳ್ಳೆ ಕಲರ್ ಬರಬೇಕಲ್ಲ, ಅರಸಿನ ಹಾಕಬೇಕು. ಮತ್ತೆ ಸ್ವಲ್ಪ ಮೆಣಸಿನ ಹುಡಿ, ಸ್ವಲ್ಪವೇ ಸ್ವಲ್ಪ ಸಾಕು, ಮತ್ತೆ ಯಾಕೆಂದ್ರೆ ಮಸಾಲೆ ಮಾಡಲಿಕ್ಕೆಲ್ಲ ಉಂಟು ಕುಮಟೆ ಮೆಣಸಲ್ಲಿ. ಇವಾಗ ನೋಡಿ ಇಷ್ಟ ಆಗಿದೆ ಅಲ್ಲ, ಇದನ್ನು ಈಗ ಒಮ್ಮೆ ಮಿಕ್ಸ್ ಮಾಡಿ ಮುಚ್ಚಿಡಬೇಕು.
ತುಂಬಾ ಜಾಗ್ರತೆಯಾಗಿ ಮಿಕ್ಸ್ ಮಾಡ್ಬೇಕು, ಅದು ಬೇಗ. ಅದಕ್ಕೆ ಹೌದು
ಪುಡಿ ಪುಡಿ ಆಗಬಾರ್ದು ಹೋಳೆಲ್ಲ. ಈಗ ಇದನ್ನ ಒಂದು ಐದು ನಿಮಿಷ ಮುಚ್ಚಿಟ್ಟು ಬೇಯಿಸುವ. ಈಗ ನೀವು ನೋಡಿರ್ಬೋದು, ಈ ಮುಚ್ಚಿಟ್ಟು ಅಂತ ಹೇಳಿ ಒಂದಿಷ್ಟು ಇಲ್ಲಿ ಗ್ಯಾಪ್ ಇಟ್ಟದ್ದು ಯಾಕೆ ಅಂತ. ಯಾಕೆಂದ್ರೆ ಮಣ್ಣಿನ ಪಾತ್ರದಲ್ಲಿ ಅಡಿಗೆ ಮಾಡುವಾಗ ಅದು ನಿಮಗೆ ಒಮ್ಮೆ ಬಿಸಿ ಆದ್ಮೇಲೆ ತುಂಬ ಹೊತ್ತು ಹಾಗೆ ಬಿಸಿ ಇರ್ತದೆ, ಹಾಗಾಗಿ ನೀರು ಉಕ್ಕಿ ಹೊರಗಡೆ ಬರ್ತದೆ ಬೇಗ. ಅದು ತೊಗರಿ ಬೇಳೆಲ್ಲ ಹಾಕಿದ್ರೆ ಮತ್ತು ಜಾಸ್ತಿ, ಅದಕ್ಕೋಸ್ಕರ ಒಂದು ಸ್ವಲ್ಪ ಗ್ಯಾಪ್ ಬಿಡುದು, ಆಗ ಸ್ವಲ್ಪ ಬಿಸಿ ಮೇಲೆ ಹೋಗಿ
ಹೌದು, ಜಾಸ್ತಿ ಪ್ರೆಷರ್ ಆಗದೆ.
ಪ್ರೆಷರ್ ಕ್ರಿಯೇಟ್ ಆಗೋದಿಲ್ಲ. ಈಗ ಭಾಗ ಹೋಳು ಬೇಯುವ ಸಮಯದಲ್ಲಿ, ತರಕಾರಿ ಬೇಯುವ ಟೈಮಲ್ಲಿ ಒಂದು ಮಸಾಲೆ ರೆಡಿ ಮಾಡುವ. ಸ್ವಲ್ಪ ಎಣ್ಣೆ ಹಾಕಿ ಫಸ್ಟು ಬ್ಯಾಡಿಗೆ ಮೆಣಸನ್ನು ಫ್ರೈ ಮಾಡಬೇಕು. ಮತ್ತು ಚೀನಿಕಾಯಿ ಸಾಂಬಾರು ಸ್ವಲ್ಪ ಖಾರ ಆಗಬೇಕು, ಹಾಗಾಗಿ ಇವಾಗ ನೋಡಿ ಒಂದು ಐದಾರು ಬ್ಯಾಡಿಗೆ ಮೆಣಸು ತಗೊಂಡಿದ್ದೇನೆ. ಚೆನ್ನಾಗಿ ಫ್ರೈ ಆಗಬೇಕದು. ನಿಮಗೆ ಚೀನಿಕಾಯಿ ಸಾಂಬಾರು, ಕುಂಬಳಕಾಯಿ ಸಾಂಬಾರು, ಅಂದರೆ ಬೂದು ಕುಂಬಳಕಾಯಿ ಸಾಂಬಾರೆಲ್ಲ ಖಾರ ಆದರೆ ಟೇಸ್ಟ್ ಜಾಸ್ತಿ.
ನಮ್ಮ ಬೂದು ಕುಂಬಳಕಾಯಿ ಸಾಂಬಾರ್ ನಾವು ಹಾಕಿದ್ದೇವೆ ಚಾನಲಲ್ಲಿ, ತುಂಬಾ ಟೇಸ್ಟ್ ಆಗ್ತದೆ. ಅದನ್ನ ಮಾಡಿ ಟ್ರೈ ಮಾಡಿ, ಸೂಪರ್ ಆಗ್ತದೆ ಅದು.
ಓಕೆ, ಹಾಗೇನೆ ಇದರಲ್ಲಿ ನೀವು ಫ್ರೈ ಮಾಡುವಾಗ ಯಾವತ್ತು ಸಿಮ್ಮಲ್ಲಿ ಇಟ್ಟು ಫ್ರೈ ಮಾಡಿ, ಯಾಕಂದರೆ ಬಾಣಲೆ ಕಾದಾದ್ಮೇಲೆ ಈ ಮಸಾಲೆ ಪದಾರ್ಥ ಎಲ್ಲ ಕರಂಚಿ ಹೋಗ್ತದೆ, ಅಂದರೆ ಸೀದು ಹೋಗ್ತದೆ.
ಸರಿಯಾಗಿ ಹುರಿಯುವುದಿಲ್ಲ ಅದು.
ಅದು ಸೀದು ಹೋಗಬಾರ್ದು, ಅದಕ್ಕೋಸ್ಕರ ಸಣ್ಣ ಫ್ಲೇಮಲ್ಲಿ ಇರಲಿ. ಈಗ ಬ್ಯಾಡಿಗೆ ಮೆಣಸು ಮೆಣಸು ಫ್ರೈ ಆಗಿ ಪರಿಮಳ ಬರ್ತಾ ಉಂಟು. ಈಗ ಇದನ್ನು ಆಫ್ ಮಾಡಿ ಅದನ್ನು ಬೇರೆ ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಳ್ಬೇಕು. ಮತ್ತೆ ಬಾಣಲೆಗೆ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಇನ್ನೀಗೆಲ್ಲ ಮಸಾಲೆ ಪದಾರ್ಥವನ್ನು ಫ್ರೈ ಮಾಡಬೇಕು ಉಳಿದಿದ್ದನ್ನು. ಕೊತ್ತಂಬರಿ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಇದಕ್ಕೆ ನೋಡಿ, ಇಷ್ಟು ಕೊತ್ತಂಬರಿ ಹಾಕಿದ್ದೇನೆ. ಒಂದು ಸ್ವಲ್ಪವೇ ಸ್ವಲ್ಪ ತೊಗರಿ, ಒಂದು ನಾಲ್ಕು ಕಾಳು ಕಡಲೆಬೇಳೆ,
ಓಕೆ
ಮತ್ತು ಎರಡು ಸ್ಪೂನ್ ಜೀರಿಗೆ,
ಓಕೆ
ಮತ್ತು ನಾಲ್ಕು ಕಾಳು ಇಂಗು,
ಓಕೆ ಇದು ಈ ಹಿಂಗೊಳ್ಳೆ ಪರಿಮಳ ಜಾಸ್ತಿ, ಅದಕ್ಕೆ ಸ್ವಲ್ಪ ಹಾಕಿರೋದು.
ಮತ್ತೊಂದಿಷ್ಟು ಉದ್ದಿನ ಬೇಳೆ.
ಓಕೆ, ಉದ್ದಿನ ಬೇಳೆ ಸ್ವಲ್ಪ ಕಡಿಮೆ ಅನ್ಸುತ್ತಲ್ಲ,
ಕಡಿಮೆ ಉದ್ದಿನ ಬೇಳೆ, ತೊಗರಿ ಎಲ್ಲ ಕಡಿಮೆ. ಇದಕ್ಕೆ ಕೊತ್ತಂಬರಿ ಮತ್ತು ಜೀರಿಗೆ ಜಾಸ್ತಿ. ಮತ್ತು ನಾಲ್ಕು ಕಾಳು ಮೆಂತೆ. ಇಲ್ಲಿ ನೋಡಿ ಮಸಾಲೆ ಪದಾರ್ಥ ಎಲ್ಲ ಪರಿಮಳ ಬರ್ತಾ ಇದೆ. ಅದು ಸೀದು ಹೋಗ್ಬಾರ್ದು, ಹಾಗಾಗಿ ಸೌಟನ್ನು ಹೀಗೆ ಹಾಕ್ತಾ ಇರಬೇಕು.
ಇನ್ನು ಕಲರ್ ಚೇಂಜ್ ಆಗ್ಬೇಕು ಅಲ್ವಾ?
ಇನ್ನು ಕಲರ್ ಚೇಂಜ್ ಆಗಬೇಕು. ಅದು ಕೊತ್ತಂಬರಿಯ ಕಲರಲ್ಲಿ ನಮಗೆ ಗೊತ್ತಾಗ್ತದೆ. ಪರಿಮಳ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಇನ್ನು ಆಯ್ತು. ಇನ್ನದು ಮತ್ತೆ ಬಾಣಲೆ ಬಿಸಿ ಇರ್ತದಲ್ಲ, ಹಾಗಾಗಿ
ಅದೇ. ಮತ್ತೆ ಎಸ್ಪೆಷಲಿ ಈ ತರ ಈ ತರದ್ದು ಇಂಡಾಲಿಯಂ ಜಾಸ್ತಿ ಬಿಸಿ ಇರತ್ತೆ,
ಆಲ್ಮೋಸ್ಟ್ ಆಗ್ತಾ ಬಂತಿದೆ ಮಸಾಲೆ. ಇವಾಗ ನೋಡಿ, ಈಗ ಆಫ್ ಮಾಡಿದ್ದೇನೆ. ಇನ್ನೀಗ ಸ್ವಲ್ಪ ಹಾಗೆ ಫ್ರೈ ಮಾಡ್ತಾ ಇರೋದು.
ಯಾಕಂದ್ರೆ ಬಾಣ್ಲೆ ಬಿಸಿ ಇರತ್ತೆ.
ಬಾಣಲೆ ಬಿಸಿ ಇರ್ತದೆ,
ವಾ, ಒಳ್ಳೆ ಪರಿಮಳ ಬರ್ತಾ ಇದೆ ಈಗ.
ಪರಿಮಳ ಬರ್ತಾ ಉಂಟಲ್ಲ. ಬಿಸಿ ಇರುವ ಮಸಾಲೆಗೆ ಒಂದು ನಾಲ್ಕು ಎಲೆ ಕರಿಬೇವಿನ ಸೊಪ್ಪು ಹಾಕಿ ಒಂದೆರಡು ಸಾರಿ ಹಾಗೆ ಮಿಕ್ಸ್ ಮಾಡಿ. ಇನ್ನೀಗ ಆಗ ಫ್ರೈ ಮಾಡಿಟ್ಟ ಮೆಣಸನ್ನು ಇದಕ್ಕೆ ಹಾಕಿ ಬಿಡುವ, ಸ್ವಲ್ಪ ತಣ್ಣಗಾಗಲಿ. ಈಗ ಸ್ವಲ್ಪ ಬೆಂದಾಯಿತು, ಒಂದು ಐದು ನಿಮಿಷ ಆಗುವಷ್ಟು. ಈಗ ಒಂದಿಷ್ಟು ಬೆಲ್ಲ ಹಾಕಿದ್ದೇನೆ, ಮತ್ತೆ ಇಷ್ಟು ಹುಣಸೆ ಹಣ್ಣು ಹಾಕಿದ್ದೇನೆ. ಇಲ್ಲಿ ಹುಣಸೆ ಹಣ್ಣು ಇವಾಗ ಮೊದಲೇ ಹಾಕಿದ್ದು ಯಾಕೆಂದ್ರೆ ಇದು ಈ ಹೋಳೆಲ್ಲ ಕರಗಿ ಹೋಗಬಾರ್ದು. ಈಗ ಹುಳಿ ಹಾಕಿದ್ಮೇಲೆ ಮತ್ತೆ ಬೇಯುವುದು ಕಡಿಮೆ, ಅದು ಹೋಳೆಲ್ಲ ಕರಗಿ ಹೋಗುದಿಲ್ಲ. ಹಾಗಾಗಿ ಸ್ವಲ್ಪ ಮೊದಲೇ ಹಾಕೋದು, ಇಲ್ಲಾಂದ್ರೆ ಹೆಚ್ಚಿನ ಸಾಂಬಾರಿಗೆ ಮತ್ತೆ ಗ್ರೈಂಡ್ ಮಾಡುವಾಗ ಹಾಕೋದು.
ನೋಡಿ, ಒಳ್ಳೆ ಚಂದ ಕುದೀತಾ ಇದೆ. ಸ್ವಲ್ಪ ಹೊತ್ತು ಓಪನ್ ಮಾಡಿ ಬೇಯಿಸ್ತಾ ಇದ್ದೇವೆ. ಮತ್ತೆ
ಇವಾಗ ನೋಡಿ, ಒಂದು ಮುಕ್ಕಾಲು ಅಂಶ ಬೆಂದಿದೆ ಇದೀಗ. ಈಗ ಆಫ್ ಮಾಡಿ ಇಡಬೇಕು, ಮತ್ತೆ ಅಲ್ಲಿಗೆ ಅದು ಬಿಸಿಗೆ ಬೇಯ್ತದೆ. ಒಳ್ಳೆ ಬೆಂದಿದೆ ಇವಾಗ, ಸರಿಯಾ ಬೇಕಾದಷ್ಟು ಬೆಂದಿದೆ. ಈಗ ಇನ್ನೀಗ ಅದು ಸರಿ ಆಗ್ತದೆ, ಹಾಗೆ ಆಫ್ ಮಾಡಿ ಇಡೋದು. ಈಗ ಇವಾಗ ಸಾಂಬಾರಿಗೆ ಈ ಮಸಾಲೆ ಪದಾರ್ಥನ ರುಬ್ಬಿ ರುಬ್ಬಬೇಕು. ಒಂದಿಷ್ಟು ಕಾಯಿ ಹಾಕ್ತಾ ಇದ್ದೇನೆ.
ಇಷ್ಟಕ್ಕೆ ಎಷ್ಟು ಕಾಯಿ ಬೇಕು ಒಂದು ಅಂದಾಜು?
ಒಂದು ಗಡಿ ಅಂದರೆ ಒಂದು ಫುಲ್ ಕಾಯಿ ಅಲ್ಲ, ಹಾಫ್ ಕಾಯಿ ಅಷ್ಟು ಬೇಕು. ಮತ್ತೆ ಸೈಜ್ ನೋಡಿಕೊಂಡು ಒಂದು ನೋಡಿ, ಈಗ ಒಂದು ಈ ಮೀಡಿಯಂ ಜಾರಲ್ಲಿ ಒಂದು ಕೆ ಜಿ ಚೀನಿಕಾಯಿಗೆ ಒಂದು ಅರ್ಧದಷ್ಟು ಇದು ಬೇಕು ಕಾಯಿ.
ಓಕೆ ಓಕೆ
ಈಗ ಇದಕ್ಕೆ ಹೇಗೆ ಅಂದರೆ ತುಂಬ ನೀರಲ್ಲ, ತುಂಬ ಜಾಸ್ತಿ ಕಾಯಿ ಬೇಡ, ಒಂದು ಮೀಡಿಯಂ ಹಾಕಿದ್ರೆ ಆಯ್ತು. ಇದಕ್ಕೆ ಸ್ವಲ್ಪ ಸ್ವಲ್ಪವೇ ನೀರು ಸೇರಿಸಿಕೊಳ್ಳಿ. ಈಗ ಸ್ವಲ್ಪವೇ ಹಾಕ್ತೇನೆ ನೀರು. ಈಗ ನೋಡಿ, ಮಸಾಲೆಯನ್ನ ರುಬ್ಬಿ ತಂದಿದ್ದೇನೆ, ಗ್ರೈಂಡ್ ಮಾಡಿ ಆಗಿದೆ. ಇದು ತುಂಬ ನಯವಾಗ್ಲಿಕ್ಕಿಲ್ಲ, ಕೊಜಕ್ಕು ಕಡಿಯುವುದು ಅಂತ ಹೇಳ್ತಾರೆ. ಇಷ್ಟೇ ಗ್ರೈಂಡ್ ಮಾಡ್ಬೇಕು ಇದನ್ನ, ಕೊಜಕ್ಕು ಮಾಡಿದ್ರೆ ಆಯ್ತು.
ಕೊಚಕ್ಕು ಮಾಡಿದ್ರೆ ಆಯ್ತು.
ಈಗ ಇದನ್ನ ಚೀನಿಕಾಯಿ ಹೋಳಿಗೆ ಸೇರಿಸುವ.
ಈ ದೇವಸ್ಥಾನದಲ್ಲೆಲ್ಲ ಮಾಡ್ತಾರೆ ಚೀನಿಕಾಯಿ ಸಾಂಬಾರು.
ಅದಕ್ಕೆಲ್ಲ ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ. ಅದು ಕಲ್ಲು ತಳದ ನೀರು, ಈಗ ಮಿಕ್ಸಿ ತಳದ ನೀರನ್ನು ಹಾಕ್ತಾ ಇದ್ದೇನೆ. ಊರಲ್ಲೆಲ್ಲ ಅದು ಕಲ್ಲು ತಳದ ನೀರು ಅಂತ. ಫಸ್ಟ್ ಮಿಕ್ಸ್ ಮಾಡಬೇಕು. ಎಷ್ಟು ನೀರು ಮತ್ತೆ ಬೇಕಿದ್ರೆ ಹಾಕುವ.
ನೋಡಿ, ಈಗ ಒಳ್ಳೆ ಕಲರ್ ಬಂದಿದೆ.
ಹ್ಮ್ ಸ್ವಲ್ಪ ನೀರು ಬೇಕು.
ಇನ್ನು ಕುದಿದಾಗ ಇನ್ನೂ ಕಲರ್ ಬರ್ತದೆ ಅಲ್ಲ?
ಹ್ಮ್
ಬೇಕಿದ್ದಷ್ಟು ನೀರು ಹಾಕೊಳ್ಬೇಕು.
ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಬಂದು ಇದಕ್ಕೊಂದು ಎರಡು ಸಾರಿ ಆ ತರಕಾರಿ ಪೀಸಿಗೆ ಡ್ಯಾಮೇಜ್ ಹಾಕಿದಾಗ ಸೌಟ್ ಹಾಕ್ಬೇಕು.
ನೋಡಿ, ಮರದ ಸೌಟ್ ಯೂಸ್ ಮಾಡಬೇಕು ಇದಕ್ಕೆ, ಮಣ್ಣಿನ ಪಾತ್ರೆಗೆ.
ಒಂದು ಸ್ವಲ್ಪ ಉಪ್ಪು ಕಡಿಮೆ ಇದ್ದಾಗ ಅನಿಸ್ತಾ ಇದೆ, ಹಾಗಾಗಿ ಬೇಕಾದಾಗೆ ನೋಡಿಕೊಂಡು ಉಪ್ಪು ಸ್ವಲ್ಪ ಬೇಕು ಅನ್ನೋ ಅನ್ನಿಸ್ತಾ ಇದೆ. ಈ ಪಾಕಕ್ಕೆ ಹಾಕಿದ್ದೇನೆ. ಇನ್ನದು ಒಳ್ಳೆ ಕೊದಿಬೇಕು. ಕುದಿದ ಮೇಲೊಂದು ಒಗ್ಗರಣೆ ಹಾಕಿ
ಬಿಸಿ ಬಿಸಿ ಅನ್ನ ಹಾಕಿ
ಬಿಸಿ ಬಿಸಿ ಅನ್ನಕ್ಕೊಂದು ಊಟ. ನೋಡಿ, ಇಷ್ಟು ಚೆನ್ನಾಗಿ ಕುದಿದೆ. ಈಗ ಪರಿಮಳ ಬರ್ತಾ ಇದೆ, ಕಲರು ಒಳ್ಳೆ ಕೆಂಪಗಾಯ್ತು, ಸರಿಯಾಗಿ ಕನ್ಸಿಸ್ಟೆನ್ಸಿ ಬಂದಿದೆ. ಇನ್ನು ಇದಕ್ಕೊಂದೀಗ ಒಗ್ಗರಣೆ
ಇನ್ನು ಆಫ್ ಮಾಡ್ಬೋದಲ್ವಾ?
ಆಫ್ ಮಾಡಿದೆ ಆಯಿತು. ಇದಕ್ಕೆ ಈಗ ಒಂದು ಸಿಂಪಲ್ ಒಗ್ಗರಣೆ, ಸಾಸಿವೆ
ತೆಂಗಿನ ಎಣ್ಣೆಯಲ್ಲಿ ಅಲ್ವಾ?
ತೆಂಗಿನ ಎಣ್ಣೆಯಲ್ಲಿ, ಮತ್ತೆ ಬ್ಯಾಡಗಿ ಮೆಣಸು, ಸಾಸಿವೆ ಚಿಟಪಟ ಅನ್ಲಿ, ಆಮೇಲೆ ಇದಕ್ಕೊಂದು ಕರಿಬೇವಿನ ಸೊಪ್ಪು.
ಅದು ನಾನು ಕ್ಲಾರಿಫಿಕೇಶನ್ ಕೊಡಬೇಕು. ನಾನು ಬೇವಿನ ಸೊಪ್ಪು ಅಂತ ಹೇಳ್ತೇನೆ, ನಮ್ಮೂರಲ್ಲಿ ಜಸ್ಟ್ ಬೇವಿನ ಸೊಪ್ಪು ಹೇಳುದು.
ಹಾ, ಬೇವಿನ ಸೊಪ್ಪು ಅಂತ ಈಗ ಮಂಗಳೂರು, ನೀವು ಉಡುಪಿ, ಕಾಸರಗೋಡು ಕರಾವಳಿಯಲ್ಲಿ ಬೇವಿನ ಸೊಪ್ಪು ಅಂತ ಹೇಳೋದು.
ಕಹಿ ಬೇವಿಗೆ ಕಹಿ ಬೇವು. ಇಲ್ಲಿ ನಾವು ಬೆಂಗಳೂರಲ್ಲೆಲ್ಲ ಬೇವು ಅಂತ ಹೇಳೋದಕ್ಕೆ ಕಹಿ ಬೇವು ಅಂತೇವೆ.
ಕಹಿ ಬೇವು
ಈಗ ನೋಡಿ, ಸಾಸಿವೆ ಚಿಟಪಟ ಚಿಟಪಟ ಅನ್ಲಿಕ್ಕೆ ಸ್ಟಾರ್ಟ್ ಆಯಿತು. ಕರಿಬೇವಿನ ಸೊಪ್ಪು ಹಾಕೋದು. One more ಸೌಟ್ ಒನ್ ಮೋರ್ ಸೌಟ್ ಅಂತ ಊಟ ಮಾಡೋದು. ಸಾಂಬಾರನ್ನು ಟೇಸ್ಟ್ ಮಾಡಬೇಕು. ಈಗ ಬಿಸಿ ಬಿಸಿ ಅನ್ನ ಹಾಕೊಳ್ತಾ ಇದ್ದೇನೆ.
ಹಸಿವೆ ಕೂಡ ಆಗಿದೆ ಒಳ್ಳೆ.
ಹಸಿವೆ ಆಗಿದೆ, ಪರಿಮಳ ಬರ್ತಾ ಇದೆ. ಇದು ಬೆಳ್ತಿಗೆ ಅನ್ನಕ್ಕೆ ಬಿಸಿ ಬಿಸಿ ಊಟ ಮಾಡಲಿಕ್ಕೆ ಸೂಪರ್ ಆಗಿರ್ತದೆ. ಕೊಚ್ಚಿಲ ಅನ್ನಕ್ಕೂ ಆಗ್ತದೆ, ಇಲ್ಲ ಉದ್ದಿನ ದೋಸೆಗೂ ಸೂಪರ್. ಇದು ಒಳ್ಳೆ ಕಾಂಬಿನೇಷನ್, ನೀವು ಟ್ರೈ ಮಾಡಿ.
ಉದ್ದಿನ ಕೊಟ್ಟಿಗೆಗೆ ಸಹ.
ಹೌದು, ಇಡ್ಲಿ ಉದ್ದಿನ ಕೊಟ್ಟಿಗೆ
ಅದು ಸಾಂಬಾರಲ್ಲಿ ಮುಳುಗ್ಬೇಕು ಅನ್ನ.
ಮುಳುಗ್ಬೇಕು. ಬಿಸಿ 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 ಅನ್ನ ಸಾಂಬಾರು ಎಲ್ಲ ಹಾಕಿ ಒಂದು ಟೇಸ್ಟ್ ಮಾಡಿ ಹೇಳ್ತೇನೆ ಹೇಗಾಗಿದೆ ಅಂತ. ಬಾ, ಕೈ ಹಾಕ್ಲಿಕ್ಕೆ ಆಗೋದಿಲ್ಲ ನೋಡಿ.
ನಿಮಗೆ ಯಾವಾಗ್ಲೂ ಇದು ಫೇವ್ರೇಟ್ ಅಲ್ವಾ?
ನನ್ನ favourite sambar, one of the favourite. ಎಲ್ಲ ಸಾಂಬಾರುಗಳು ಇಷ್ಟವೇ.
<laughs>
ಹಾಂ, ಸೂಪರ್ ಆಗಿದೆ, ತೃಪ್ತಿ ಆಯಿತು. ಮಾಡಿದ್ದು ಊಟ ಮಾಡೋದು ಈಗ ಇಷ್ಟ ಆಯಿತು, ಮಾಡಿದ್ದು ಇಷ್ಟ ಆಯಿತು. ಯಾವತ್ತು ನಾವು ಅಡಿಗೆ ಮಾಡಿದ್ದು ನಮಗೆ ಇಷ್ಟ ಆಗಬೇಕು. ಇಷ್ಟ ಆಗದಿದ್ದರೆ ನೆಕ್ಸ್ಟ್ ಟೈಮ್ ಹೇಗೆ ಸರಿ ಮಾಡೋದು ಅಂತ ಗೊತ್ತಿರಬೇಕು. Thanks for watching this video. ನೀವು ಇದನ್ನು ಟ್ರೈ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. Thank you for watching. Bhavaloka channel subscribe ಮಾಡಿ, ಸಪೋರ್ಟ್ ಮಾಡಿ.